ಆನೇಕಲ್ ತಾಲೂಕು ಇಂಡ್ಲವಾಡಿ ಕ್ರಾಸ್ ಬಳಿ ಆದೂರು ಮಹದೇವಪ್ಪ ಕುಟುಂಬದವರ ಮಾಲೀಕತ್ವದ ನೂತನವಾಗಿ ಎಸ್ ಕೆ ಟ್ರೇಡರ್ಸ್ ಎಂಬ ಮಳಿಗೆ ಪ್ರಾರಂಭಗೊಂಡಿದೆ. ಎಸ್ ಕೆ ಟ್ರೇಡರ್ಸ್ ಅಂಗಡಿಯಲ್ಲಿ ಸಿಮೆಂಟ್, ಟಿಎಂಟಿ ಕಂಬಿ ಸೇರಿದಂತೆ ಮನೆ ನಿರ್ಮಿಸಲು ಬೇಕಾದ ಎಲ್ಲ ರೀತಿಯ ವಸ್ತುಗಳು ಮತ್ತು ಉಪಕರಣಗಳು ಗುಣಮಟ್ಟದ ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಸಾರ್ವಜನಿಕರು ಒಮ್ಮೆ ನಮ್ಮ ಮಳಿಗೆಗೆ ಭೇಟಿ ನೀಡಿ ಎಂದು ಮನವಿ ಮಾಡಿದರು. ಇನ್ನು ಮಳಿಗೆ ಉದ್ಘಾಟನೆಯಲ್ಲಿ ಚಂದಾಪುರ ಪುರಸಭೆಯ ಅಧ್ಯಕ್ಷರಾದ ಶಾರದಾ ವರದರಾಜು ಹಾಗೂ ಆದೂರು ಮಹದೇವಪ್ಪರವರ ಕುಟುಂಬದವರು ಮತ್ತು ಸ್ನೇಹಿತರು ಭಾಗವಹಿಸಿದ್ದರು.
All the best, Papa.
ಇವತ್ತು ಬನ್ನೇರುಘಟ್ಟ ರೋಡಲ್ಲಿ ಇಂಡ್ಲವಾಡಿ ಕ್ರಾಸಲ್ಲಿ ಎಸ್ ಕೆ ಟ್ರೇಡರ್ಸ್ ಹೊಸ ಅಂಗಡಿ ಓಪನ್ ಮಾಡಿದ್ದಾರೆ. ಸಿಮೆಂಟು ಮತ್ತು ಸ್ಟೀಲು, ಮನೆ ಹೊಸ ಕಟ್ಟಡ ಕಟ್ಟೋದಕ್ಕೆ ಏನೇನು ವಸ್ತು ಬೇಕೋ ಅದನ್ನೆಲ್ಲ ಇಟ್ಟಿದ್ದಾರೆ. ಇಲ್ಲಿ ಕೈಗೆಟುವ ಕೈಗೆಟುಕುವ ಬೆಲೆಯಲ್ಲಿ ಕೊಡ್ತಾ ಇದ್ದಾರೆ. ಸುತ್ತಮುತ್ತಲಿನ ಗ್ರಾಮದವರೆಲ್ಲ ಇದನ್ನು ಸದುಪಯೋಗ ಪಡಿಸ್ಕೋಬೇಕಂತ ಕೇಳ್ತೀನಿ. ಹಾಗೆ ನಮ್ಮನ್ನು ಈ ಪೂಜೆಗೆ ಇನ್ವೈಟ್ ಮಾಡಿದರು, ನಾವು ಬಂದಿದ್ದೀರಿ. ಈ ಮಾಧ್ಯಮದ ಮುಖಾಂತರ ಅವ್ರಿಗೆ ಶುಭವಾಗಲಿ ಅಂತ ಹಾರೈಸ್ತೀನಿ.
ನನ್ನ ಹೆಸರು ಪ್ರಕಾಶ್ ಅಂತ ಹೇಳಿ, ರಾಮ್ಕೋ ಸಿಮೆಂಟ್ ಕಂಪ್ನಿಯಲ್ಲಿ ಸೇಲ್ಸ್ ಆಫೀಸರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಈ ಒಂದು ದಿನ ನಮ್ಮ ಇಂಡ್ಲವಾಡಿ ಕ್ರಾಸ್ನಲ್ಲಿ ಎಸ್ ಕೆ ಟ್ರೇಡರ್ಸ್ ನಮ್ಮ ರಿಟೇಲರು ಶಾಪ್ ಓಪನಿಂಗ್ ಮಾಡಿದ್ದಾರೆ. ಸೊ ಇವರು ನಮ್ಮ ರಿಟೇಲರು. ಸೊ ನಮ್ಮ ರಾಮ್ಕೋ ಕಂಪ್ನಿಯ ವತಿಯಿಂದ ಹಾಗೂ ನನ್ನ ಕಡೆಯಿಂದ ಎಸ್ ಕೆ ಟ್ರೇಡರ್ಸ್ಗೆ congratulation and all the best sir. ಕನ್ಸ್ಟ್ರಕ್ಷನಲ್ಲಿ quality ಮತ್ತು ಸರ್ವೀಸು ಮತ್ತು ಟೆಕ್ನಿಕಲ್ ಅವೈಡ್ ಏನಂದ್ರೆ ಅವೇರ್ನೆಸ್ಸು, ಎಜುಕೇಷನ್ನು ವೆರಿ ಇಂಪಾರ್ಟೆಂಟು. ಸೊ ಪ್ರತಿಯೊಂದನ್ನು ಇವರು ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಇರೋದ್ರಿಂದ ಸೊ ಒಳ್ಳೆಯ ಗೈಡೆನ್ಸ್ ದೊರೆಯುತ್ತದೆ ಹಾಗೂ ಒಳ್ಳೆಯ ಸಹಕಾರ. ನಿಮ್ಮ ಕನ್ಸ್ಟ್ರಕ್ಷನ್ ಆ್ಯಕ್ಟಿವಿಟೀಸ್ ಏನೇ ಇದ್ದರೂ ಅದಕ್ಕೆ ಒಳ್ಳೆಯ ಗುಣಮಟ್ಟದ ಮೆಟೀರಿಯಲ್ನ ಈ ಶಾಪಿಂದ ತೊಗೊಬೋದು. ಸೊ ಒಳ್ಳೆಯದಾಗಲಿ, ಎಲ್ಲನೂ ಒಳ್ಳೆಯದಾಗಲಿ. ಸೊ ರಾಮ್ಕೋ ಕಂಪ್ನಿಯಿಂದ ನಮ್ಮ ಕಡೆಯಿಂದ ಆಲ್ the best. ಧನ್ಯವಾದಗಳು ಸರ್.
ಎಲ್ರಿಗೂ ನಮಸ್ಕಾರ. ಎಸ್ ಕೆ ಟ್ರೇಡರ್ಸ್ ಅಂತ ಈ ಸುರ್ಜಕ್ನಲ್ಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರೋ ಈ ಇಂಡ್ಲವಾಡಿ ಕ್ರಾಸ್ ಅನ್ನೋ ಜಾಗದಲ್ಲಿ ಹೊಸ್ದಾಗಿ ಕಟ್ಟಿರೋದು. ಸೊ ಇದು ಬಂದು ನಾವು ಸ್ಟೀಲು ಮತ್ತು ಸಿಮೆಂಟನ್ನು ಸೇಲ್ ಮಾಡೋದಕ್ಕೆ ಈ ಇವತ್ತು ಇನಾಗ್ರೇಟ್ ಮಾಡಿದ್ದೀರಿ. ಸೊ ಈ ಸುತ್ತಮುತ್ತ ಈ ಗ್ರಾಮ ಪಂಚಾಯತಿಯಲ್ಲಿ ಡಿಮ್ಯಾಂಡ್ ಜಾಸ್ತಿ ಇತ್ತು, ಸಪ್ಲೈ ಕಮ್ಮಿ ಇತ್ತು. ಅದರಿಂದ ಈ ಗ್ಯಾಪ್ ಅನ್ನೋದು ನೋಡಿಕೊಂಡು ನಾವು ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದೀರಿ. ಸೊ ಈಗ ಈ ಇಂಡ್ಲವಾಡಿಯಲ್ಲಿ ಈಗ ಸೂರ್ಯ ಸಿಟಿ ಆಗ್ತಾ ಇರೋದ್ರಿಂದ ಎಲ್ಲ ನಿಮ್ಮ ಕನ್ಸ್ಟ್ರಕ್ಷನ್ಗೆ ಏನೇ ಬೇಕಾದರೂ ಸ್ಟೀಲು, ಸಿಮೆಂಟು, ಬೆಂಡಿಂಗ್ ವೈರು, ಈಗ ನಾವು ವಾಲ್ಪಟ್ಟಿನೂ ತರಿಸ್ಬೇಕು ಅಂದ್ಕೊಂಡಿದ್ದೀರಿ. ಸೊ ಇನ್ನು ಏನೇನಾಗುತ್ತೋ ಅದೆಲ್ಲ ಆದಷ್ಟು ತರಿಸಿ ಕನ್ಸ್ಟ್ರಕ್ಷನ್ಗೆ ಏನೇನು ಬೇಕೋ ಅದೆಲ್ಲ ಒಂದೇ ಹತ್ರ ಸಿಗೋ ಥರ ಮಾಡಬೇಕು ಅಂದ್ಕೊಂಡಿದ್ದೀರಿ. ಸೊ ಇದೇ ಬಿಲ್ಡಿಂಗ್ ಪಕ್ಕದಲ್ಲೇ ಹಾರ್ಡ್ವೇರ್ ಶಾಪ್ ಕೂಡ ಓಪನ್ ಆಗ್ತಿದೆ. ಸೊ ನಿಮ್ಮ ಕನ್ಸ್ಟ್ರಕ್ಷನ್ಗೆ ಏನೇ ಬೇಕಾದರೂ ಪೇಂಟ್ ಇರ್ಬೋದು, ಸ್ಟೀಲು, ಸಿಮೆಂಟು, ಹಾರ್ಡ್ವೇರ್ ಐಟಮ್ಸು ಎಲ್ಲ ನಿಮಗೆ ಒಂದೇ ಹತ್ರ ಸಿಗುತ್ತೆ. ಕಡಿಮೆ ಬೆಲೆ ಮತ್ತು ಉತ್ತಮ ಗುಣಮಟ್ಟ. ನಿಮ್ಗೆ ಆನ್ ಟೈಮ್ ಡೆಲಿವರಿ ಕೊಡ್ತೀರಿ. ಸೊ ನಿಮ್ಗೆ ಈಗ ಬೇಕು ಅಂತಂದರೆ ಕೆಲವರು ನಿಮ್ಗೆ ಹೇಳಿದ ತಕ್ಷಣ ಡೆಲಿವರಿ ಕೊಡಲ್ಲ. ವೆರಾಸ್ ನಮಗೆ ನೀವೇನಾದರೂ ಕಾಲ್ ಮಾಡಿ ನಮ್ಗೆ ಈ ಥರ ಅರ್ಜೆಂಟ್ ಇದೆ ಬೇಕು ಅಂತಂದರೆ ಆನ್ ಟೈಮ್ ಡೆಲಿವರಿ ಕೊಡ್ತೀರಿ.
ಇಂಡ್ಲವಾಡಿ ಕ್ರಾಸಿನಾಗ ಸಿಮೆಂಟ್ ಅಂಗಡಿ, ಕಂಬಿ ಒಂದು ಅಂಗಡಿ ಓಪನ್ ಮಾಡಿದ್ದಾರೆ. ಅವ್ರಿಗೆ ದೇವರೆಲ್ಲ ಒಳ್ಳೇದು ಮಾಡಿ, ಒಳ್ಳೆ ಬಿಸ್ನೆಸ್ ಕೊಟ್ಟು ಒಳ್ಳೆ ಚೆನ್ನಾಗಿ ಅಭಿವೃದ್ಧಿ ಆಗಲಿ, ಅವ್ರಿಗೆ ಇನ್ನಷ್ಟು ಇನ್ನಷ್ಟು ಚೆನ್ನಾಗಿ ಬೆಳೀಲಿ. ಹಂಗಾಗಿ ಸುತ್ತಮುತ್ತ ಎಲ್ಲ ಹಳ್ಳಿಗಳ ಕಡೆ ಸಿಮೆಂಟು ಕಂಬಿ ಹೋಗ್ಬೇಕಾದ್ರೆ ಈ ಕಡೆ ಆದೂರು, ಸೊಣ್ಣಾಂಕಪುರ, ಪಾಳ್ಯಗಳು, ಹಳ್ಳಿಗಳಿದೆ. ಆ ಕಡೆ ಹಳ್ಳಿಗಳಿಗೆಲ್ಲ ಸಪ್ಲೈ ಮಾಡ್ತಾರೆ ಅವರೇ ಹೋಗಿ. ಸಣ್ಣ ಸಣ್ಣ ಇದ್ದಾರೆ ಗಾಡಿ ವೆಹಿಕಲ್ ಇಲ್ದಿರ ಕಂಬಿ, ಸಿಮೆಂಟು ಎಲ್ಲ ಆ ಥರ ಮಾಡ್ತಾರೆ. ಎಲೆಕ್ಟ್ರಿಷಿಯನ್ ಸಾಮಾನು ಪಕ್ಕದಾಗ ಅಂಗಡಿ ಇಕ್ಕಿದ್ದಾರೆ, ಎಲೆಕ್ಟ್ರಿಷಿಯನ್ ಸಾಮಾನೂ. ಹಂಗಾಗಿ ಎಲ್ಲ ಕಡೆ ಅವರೇ ಡಿಲಿವರಿ ಕೊಡ್ತಾರೆ. ಚೆನ್ನಾಗಿ ರೀಸ್ನಬ್ಲಾಗ ಬಂದಿರೋಂಥ ಮಾರ್ಜಿನಬಲ್ ರೇಟಾಗ ಕೊಡ್ತಾರೆ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಿ ಚೆನ್ನಾಗಿ ಇನ್ನಷ್ಟು ಇನ್ನಷ್ಟು ಒಳ್ಳೇದಾಗಲಿ, ಅಭಿವೃದ್ಧಿ ಆಗಲಿ.
ಇಂದು ಏನು ಇಂಡ್ಲವಾಡಿ ಕ್ರಾಸ್ ಹತ್ರ ಹೊಸದಾಗಿ S K Traders steel and cement ಹಾಗೂ ಸ್ಟೀಲ್ ಅಂಗಡಿ ಓಪನ್ ಮಾಡಿರ್ತೀವಿ. ಸೊ ಇಲ್ಲಿ ಇಲ್ಲಿ ಇರುವ ಸ್ಥಳೀಯ ಜನರಿಗೆ ಅನುಕೂಲ ಆಗುವಂತಹ, ನಮ್ಮಲ್ಲಿ ಈಗ ಯಾವುದೇ ಥರದ ಸ್ಟೀಲ್ ಸಿಮೆಂಟ್ ಬ್ರ್ಯಾಂಡ್ಸ್ ಅವಶ್ಯಕತೆ ಇರುತ್ತೋ ನಮ್ಮ ಸಾರ್ವಜನಿಕರಿಗೆ, ಅದೆಲ್ಲನೂ ನಾನು ಅವ್ರಿಗೆ ತರಿಸ್ಕೊಡ್ತೀನಿ. ಇಲ್ಲ, ಎಲ್ಲ ಕ ಯಾವ ಕಂಪ್ನಿ ಅವ್ರಿಗೆ ರಿಕ್ವೈರ್ಮೆಂಟ್ ಏನಿದೆಯೋ ಅದ್ರ ತಕ್ಕಂಗೆ ಕ್ವಾಲಿಟಿ ಆಗಿರ್ಬೋದು, ಅವ್ರಿಗೆ ಏನು ಏನು ಸಿಗುತ್ತಲ್ಲ ಪ್ರೈಸ್ ಆಗಿ ಕಾಸ್ಟಿಂಗ್ ಆಗಿರ್ಬೋದು, ಇಲ್ಲ ಅವ್ರಿಗೆ ಜನಗಳಿಗೆ ಏನು ಏನು ಇದಾಗುತ್ತೋ. ಅಲ್ಲ, ನಮ್ಮದೇ ನಮ್ಮದೇ ಗಾಡಿ ಇದೆ, ಸ್ವಂತ ಗಾಡಿ ಇದೆ ಟ್ರಾನ್ಸ್ಪೋರ್ಟೇಷನ್ಗೆ. ಈಗ ಅವ್ರಿಗೆ ಕಸ್ಟಮರ್ಗೆ ಏನು ರಿಕ್ವೈರ್ಮೆಂಟ್ ಇದೆ, ಈಗ ಬೆಳಗ್ಗೆ ಕೆಲವ್ರಿಗೆಲ್ಲ ಬೆಳಗ್ಗೆ ರಿಕ್ವೈರ್ಮೆಂಟ್ ಬೆಳಗ್ಗೆ ಆರು ಗಂಟೆಗೆ ಬೇಕಾಗುತ್ತೆ. ಸೊ ಅದಕ್ಕೆ ಅವ್ರಿಗೆ ಏನು ರಿಕ್ವೈರ್ಮೆಂಟ್ ಇದೆಯೋ ಅದಕ್ಕೆ ತಕ್ಕಾಗೆ ನಾವು ಅದಕ್ಕೆ ಸ್ಪಂದಿಸಬೇಕು. ಸೊ ಅದೇ ಥರ ಅದಕ್ಕೂ ಅದು ಕನ್ಸಿಡರ್ ಅದನ್ನು ನಾನು ಇದರಲ್ಲಿ ಇಟ್ಕೊಂಡೇ ನಾನು ಅದು ಎರಡು ಗಾಡಿ ಸ್ವಂತ ತೊಗೊಂಡಿದ್ದೀನಿ. ಕಸ್ಟಮರ್ಗೆ ಯಾವ ರೀತಿ ಬೇಕೋ ಆ ರೀತಿ ನಾನು ಅವ್ರಿಗೆ ಸ್ಪಂದಿಸ್ತೀನಿ.